ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಸಿನಿಮಾ ಹೀರೋಗೋಸ್ಕರ ರಿಯಲ್ ಹೀರೋಗಳನ್ನು ಮಿಸ್ ಮಾಡ್ಕೊಳ್ತಾ ಇರೋ ಆರೋಪಿಗಳ ಪಾಡಿದು ನಿಮಗೆಲ್ಲ ಗೊತ್ತೇ ಇದೆ. ಈ ಕೇಸು ಮುಗಿಯೋ ಹೊತ್ತಿಗೆ ಇನ್ನೂ ಎಷ್ಟು ಜನರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೋ ಗೊತ್ತಿಲ್ಲ, ಎಷ್ಟು ಜನರ ಬದುಕು ಬೀದಿಗೆ ಬರುತ್ತೋ ಆ ಭಗವಂತನೇ ಬಲ್ಲ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತೇ ಇದೆ. ಆರೋಪಿ ಸ್ಥಾನದಲ್ಲಿ ಈಗ ಕಂಬಿ ಹಿಂದೆ ಕೂತಿರೋ ಆರೋಪಿಗಳ ಕುಟುಂಬದವರ ಬದುಕು ಬೀದಿಗೆ ಬರ್ತಾ ಇದೆಯಲ್ರಿ. ಜೊತೆಗೆ ಅವರ ಕುಟುಂಬದವರ ತಂದೆ ತಾಯಿಗಳು ಕೂಡ ಸಾವನ್ನಪ್ತಾ ಇದ್ದಾರಲ್ಲ, ಇದನ್ನು ಕೇಳ್ತಾ ಇದ್ದರೆ ನಿಜಕ್ಕೂ ಕೂಡ ದುಃಖವಾಗುತ್ತೆ. ಯಾಕೆಂದರೆ ಒಬ್ಬ ನಟನ ಮೇಲಿನ ಅಭಿಮಾನಕ್ಕೆ ಈಗ ಕಂಬಿ ಹಿಂದೆ ಕೂತು ಅವರ ಕುಟುಂಬದವರ ಬದುಕನ್ನು ಕೂಡ ಮೂರಾ ಬಟ್ಟೆಯಾಗಿಸ್ತಾ ಇದ್ದಾರಲ್ಲ, ಅವರ ತಂದೆ ತಾಯಿಗಳು ಕೂಡ ಮಕ್ಕಳ ನೆನಪಲ್ಲೇ ನರಳಿ ನರಳಿ ಪ್ರಾಣ ಬಿಡ್ತಾ ಇದ್ದಾರಲ್ಲ. ಕುಟುಂಬದವರ ನೋವಂತೂ ಈಗಾಗಲೇ ಮುಗಿಲು ಮುಟ್ಟಿದೆ. ಕೋಟಿ ಕೊಟ್ಟರು ತಾಯಿ ವಾಪಸ್ ಬರೋದಿಲ್ಲ, ತಂದೆ ತಾಯಿಯರ ಆ ಒಂದು ಪ್ರೀತಿ ಮತ್ತೆ ಸಿಗೋದಿಲ್ಲ. ಈ ಜಗತ್ತಿನಲ್ಲಿ ತಂದೆ ತಾಯಿ ಪ್ರೀತಿಗೆ ಸಮನಾಗಿರೋದು ಯಾವುದೂ ಇಲ್ಲ ಅನ್ನೋದು ನಿಮಗೂ ಕೂಡ ಗೊತ್ತೇ ಇದೆ. ಮಗ ಎಂಥದ್ದೇ ತಪ್ಪು ಮಾಡಿರಲಿ, ಆತನ ಮೇಲೆ ಎಂತಹ ಆರೋಪಗಳೇ ಇರಲಿ, ಆದರೆ ತಂದೆ ತಾಯಿಗಳಿಗೆ ಮಾತ್ರ ಆತ ಯಾವತ್ತಿಗೂ ಕೂಡ ಆರೋಪಿ ಸ್ಥಾನದಲ್ಲಿ ಕಾಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಆತನನ್ನು ಅಪರಾಧಿ ಅಂತ ಒಪ್ಪಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿಯೇ ಅವರ ತಂದೆ ತಾಯಿಗಳಿಗೆ ದೊಡ್ಡ ಆಘಾತವಾಗಿರ್ತಕ್ಕಂಥದ್ದು. ಈಗ ಈ ಹಿಂದೆಯೇ ಅನುಕುಮಾರ್ ಅನ್ನೋರ ತಂದೆ ಚಂದ್ರಪ್ಪ ಕೂಡ ಮಗ ಯಾವಾಗ ಅರೆಸ್ಟಾಗಿ ಜೈಲು ಪಾಲಾಗ್ಬಿಟ್ನಲ್ಲ, ಕಸ್ಟಡಿಯಲ್ಲಿ ವಿಚಾರಣೆಯನ್ನು ಎದುರಿಸ್ಬಿಟ್ನಲ್ಲ, ದೊಡ್ಡ ಆಘಾತಕ್ಕೆ ಅವರು ರಸ್ತೆಯಲ್ಲೇ ಹೃದಯಾಘಾತವಾಗಿ ಸಾವನ್ನಪ್ಪಿಬಿಟ್ಟಿದ್ರು. ಇದೀಗ ರಾಘವೇಂದ್ರ ಅವರ ತಾಯಿಯೂ ಕೂಡ ಸಾವನ್ನಪ್ಪಿರೋ ವಿಚಾರ. ಇದಾಗಲೇ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ A4 ಆರೋಪಿ ರಾಘವೇಂದ್ರ ಅವರ ತಾಯಿ ಮಗನ ನೆನಪಲ್ಲೇ ಇಹಲೋಕವನ್ನು ತ್ಯಜಿಸ್ಬಿಟ್ಟಿದ್ದಾರೆ. ಮಗನ ಮೇಲೆ ಕೇಳಿ ಬರ್ತಾರೋ ಆರೋಪಗಳನ್ನು ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಕೇಳ್ತಾ ಇದ್ರು, ನೋಡ್ತಾ ಇದ್ರು, ಬಂಧು ಬಳಗದವರು ಆಡಿಕೊಳ್ತಾ ಇದ್ದಿದ್ದು. ಜೊತೆಗೆ ಇದೆಲ್ಲದಕ್ಕೂ ಕಾರಣ ನಿನ್ನ ಮಗನೇ ಅಂತ ಕೇಳಿ ಬರ್ತಾ ಇರೋ ಆರೋಪಗಳನ್ನು ಹೆತ್ತ ಕರುಳು ಅದು ಹೇಗೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ? ಹುಟ್ಟಿನಿಂದ ಇಲ್ಲಿಯವರೆಗೂ ಮಗನೇ ನೆಚ್ಚಿನ ಮಗ, ಆತ ಯಾವತ್ತೂ ಕೂಡ ಈ ರೀತಿಯಾದಂಥ ತಪ್ಪುಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ನಾಳೆ ಎಲ್ಲಿ ಆತನನ್ನು ಗಲ್ಲಿಗೇರಿಸ್ಬಿಡ್ತಾರೋ, ಆತನಿಗೆ ಜೀವಾವಧಿ ಶಿಕ್ಷೆ ಆಗಿಬಿಡುತ್ತೋ, ಈ ಥರದ ಊಹಾಪೋಹದ ಸುದ್ದಿಗಳನ್ನು ಕೇಳಿ ತಾಯಿಯ ಹೃದಯ ಹೊಡೆದು ಹೋಗಿಬಿಟ್ಟಿರೋದು, ಸಿಡಿದು ಹೋಗಿಬಿಟ್ಟಿರೋದು. ಅದಕ್ಕೆ ನಾನು ಆರಂಭದಲ್ಲೇ ಹೇಳಿದೆ, ಸಿನಿಮಾ ಹೀರೋಗೋಸ್ಕರ ರಿಯಲ್ ಹೀರೋಸ್ಗಳನ್ನು ಕಳೆದುಕೊಂಡವರ ಪಾಡಿದು ಅಂತ. ಯಾಕೆಂದರೆ ತಂದೆ ತಾಯಿಗಿಂತ ರಿಯಲ್ ಹೀರೋಸ್ಗಳು ಯಾರಿದ್ದಾರೆ ಹೇಳಿ? ಯಾರು ಏನೇ ಅನ್ನಲಿ ಅವರು ಅದನ್ನು ಒಪ್ಪಿಕೊಳ್ಳಿಕ್ಕೆ ಸಿದ್ಧರೇ ಇರೋದಿಲ್ಲ. ಪ್ರಾಣವನ್ನು ಕೊಡ್ತಾರೆ ತಂದೆ ತಾಯಿಗಳು ಮಕ್ಕಳಿಗೋಸ್ಕರ. ಆದರೆ ದರ್ಶನ್ ಎಲ್ರಿಗೂ ತಾನು ಸೇಫ್ ಆಗಲಿಕ್ಕೋಸ್ಕರ ಎಲ್ಲರನ್ನೂ ಈ ಕೇಸ್ನಲ್ಲಿ ಸಿಗಿಸಿ ಹಾಕಿಬಿಟ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ಇದೀಗ ಮಗನ ನೆನಪಲ್ಲೇ ತಾಯಿ ಮಂಜುಳಮ್ಮ ಪ್ರಾಣ ಬಿಟ್ಟಿರೋದು. ಚಿತ್ರದುರ್ಗದ ಕೋಳಿ ಬುರುಜನಹಳ್ಳಿ ನಿವಾಸದಲ್ಲಿ ತಾಯಿ ಮಂಜುಳಮ್ಮ ಕೊನೆಯ ಉಸಿರೆಳೆದಿದ್ದಾಳೆ. ಇದೆಲ್ಲದಕ್ಕೂ ಮೂಲ ಕಾರಣ ರಾಘವೇಂದ್ರ ಅನ್ನೋದು ಆರಂಭದಲ್ಲಿ ಕೇಳಿ ಬಂದ ಆರೋಪಗಳು. ಯಾಕೆಂದರೆ ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಇದೇ ಶೆಡ್ಗೆ ಕರೆತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವನು ಇದೇ ರಾಘವೇಂದ್ರ. ಹಾಗಾಗಿ ಹೆಚ್ಚಾಗಿ A4 ಆರೋಪಿಯಾಗಿ ಆತನನ್ನು ಮಾಡಲಿಕ್ಕೂ ಕೂಡ ಕಾರಣಗಳಿದೆ. ಯಾಕೆಂದರೆ ಆತನನ್ನು ಅಲ್ಲಿಂದ ಕಿಡ್ನಾಪ್ ಮಾಡಿ ಇಲ್ಲಿಯವರೆಗೂ ತಗೊಂಬಂದ್ನಲ್ಲ, ಅದಕ್ಕೋಸ್ಕರವಾಗಿ ಎಂದಿಗೂ ಕೂಡ ಅವ್ರ ಕುಟುಂಬದವರು ಕನಸು ಮನಸ್ಸಿನಲ್ಲಿಯೂ ಕೂಡ ರಾಘವೇಂದ್ರ ಈ ರೀತಿಯಾದಂಥ ಕೃತ್ಯದಲ್ಲಿ ಭಾಗಿಯಾಗ್ತಾನೆ ಅಂತ ಊಹೆನೂ ಕೂಡ ಮಾಡಿರಲಿಕ್ಕೆ ಸಾಧ್ಯವಿಲ್ಲ. ಯಾವತ್ತೂ ಕೂಡ ಕುಟುಂಬದವರು ಬಡ ಕುಟುಂಬ, ಕೂಲಿ ನಾಲಿ ಮಾಡ್ತಾ ಇದ್ದಂಥ ಕುಟುಂಬ, ಒಬ್ಬನೇ ಮಗ ಇದ್ದಂಥ ಒಬ್ಬ ಮಗನೂ ಕೂಡ ಹೀಗೆ ಜೈಲು ಪಾಲಾಗಿಬಿಟ್ನಲ್ಲ, ಅದನ್ನು ಹೇಗೆ ಅರಗಿಸಿಕೊಳ್ಳಿಕ್ಕೆ ಸಾಧ್ಯ ಹೇಳಿ? ಕನಸು ಮನಸ್ಸಿನಲ್ಲಿಯೂ ಯೋಚಿಸದ ಕುಟುಂಬಕ್ಕೆ, ಜೈಲು ಮೆಟ್ಟಿಲುಗಳನ್ನೇ ಹತ್ತದ ಕುಟುಂಬಕ್ಕೆ, ಕಣ್ಣೀರಲ್ಲೇ ಕೈ ತೊಳೆದ ಕುಟುಂಬಕ್ಕೆ ಇಲ್ಲಿಯವರೆಗೂ ಅರಗಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿರಲಿಲ್ಲ. ಈಗ ಅದೇ ನೆನಪಲ್ಲಿ ತಾಯಿ ಮಂಜುಳಮ್ಮ ಪ್ರಾಣ ಬಿಟ್ಟಿರೋದು. ರಾಘವೇಂದ್ರನೇ ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿ ಕರೆ ತಂದಾತ, ಶೆಡ್ಗೆ ಕರ್ಕೊಂಡು ಬಂದಾತ ಅಂತ ಯಾವಾಗ ಎಲ್ಲೆಡೆ ಕೇಳಿ ಬಂತಲ್ಲ ಈ ಆರೋಪಗಳು, ದಿನ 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 ಕೂಡ ಅದೇ ನೆನಪು ಆ ತಾಯಿಯ ಜೀವವನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಬರ್ತಾಯಿತ್ತು. ಊಟ ಮಾಡ್ತಾ ಇರ್ತಿರ್ಲಿಲ್ಲ. ಜೊತೆಗೆ ಆ ನೋವನ್ನೇ ನುಂಗಿ ನುಂಗಿ ಪ್ರತಿನಿತ್ಯವೂ ಕೊರಗ್ತಾ ಇದ್ರಂತೆ. ಅನಾರೋಗ್ಯದಿಂದ ನರಳಿ ನರಳಿ ಪ್ರಾಣ ಬಿಟ್ಟುಬಿಟ್ಟಿದ್ದಾರೆ. ಮಗ ಏನು ಮಾಡ್ತಾನೆ, ಏನು ಕೆಲಸ ಮಾಡ್ತಾನೆ ಅಂತ ತಂದೆ ತಾಯಿಗಳಿಗೆ ಯಾರಿಗೆ ತಾನೇ ಗೊತ್ತಿರುತ್ತೆ ಹೇಳಿ? ಬರ್ತಾ ಇದ್ದ, ಮನೆಗೆ ಬರ್ತಾ ಇದ್ದ, ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ, ಜೊತೆಗೆ ಮುದ್ದು ಮಾಡ್ತಾ ಇದ್ನಂತೆ. ಈಗಲೂ ಕೂಡ ತಾಯಿ ಆತ ಬಂದರೆ ಪ್ರೀತಿಯಿಂದ ಅಕ್ಕರೆಯಿಂದ ಕೆನ್ನೆಗಿಂಡಿ ಮುದ್ದು ಮಾಡ್ತಾ ಇದ್ಲಂತೆ ಮಂಜುಳಮ್ಮ. ನಿಮಗೆಲ್ಲ ಗೊತ್ತಿರ್ಬೋದು ನೋಡಿ, ಈತ ಹೊರಗೆ ಏನು ಕೆಲಸ ಮಾಡ್ತಾನೆ ತಾಯಿಗೆ ಗೊತ್ತಿರೋ ಹಾಗೆ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಈತ ಚಿತ್ರದುರ್ಗದಲ್ಲಿ ಅನ್ನೋದು ಮಾತ್ರ ಗೊತ್ತಿರೋದು. ಆದರೆ ಅದರ ಆಚೆ ತೆರೆ ಮರೆಗೆ ಅವನು ಎಂತಹ ಕೃತ್ಯಗಳಲ್ಲೂ ಕೂಡ ಭಾಗಿಯಾಗಿದ್ದ ಅನ್ನೋದು ತಾಯಿಗೆ ಏನು ಗೊತ್ತಿರುತ್ತೆ ಹೇಳಿ? ಈಗಲೂ ಕೂಡ ಮನೆಗೆ ಬಂದಾಗ ಆತನ ಸಹೋದರಿ ಹೇಳೋ ರೀತಿಯಾಗಿ ಮಾಧ್ಯಮಗಳ ಮುಂದೆ ಯಾವಾಗಲೂ ಕೂಡ ಬಂದರೂ ಇಲ್ಲಿಯವರೆಗೂ ಆತನನ್ನು ಈ ರೀತಿಯಾಗಿ ನಾವು ಈ ಥರದ ಕೃತ್ಯಗಳಲ್ಲಿ ಭಾಗಿಯಾಗ್ತಾನೆ ಅನ್ನೋದನ್ನ ಆ ತಾಯಿಯೂ ಕೂಡ ಊಹೆ ಮಾಡಿರಲಿಲ್ವಂತೆ, ಅವ್ರ ಕುಟುಂಬದವರು ಊಹೆ ಮಾಡಿರಲಿಲ್ವಂತೆ. ಆತ ಇನ್ನೊಬ್ಬರಿಗೆ ಹೊಡೆದದ್ದನ್ನೇ ನೋಡಿಲ್ಲ, ಆದರೆ ಆ ಶೆಡ್ನಲ್ಲಿ ಹಾಕ್ಕೊಂಡು ಈ ರೀತಿಯ ಕೃತ್ಯ ಮಾಡಿರ್ತಾನೆ ಅನ್ನೋದನ್ನ ತಾಯಿಗೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯವಿರಲಿಲ್ವಂತೆ. ಆ ನೆನಪಲ್ಲೇ, ಆ ಕೊರಗಲ್ಲೇ ಪ್ರತಿನಿತ್ಯ ನರಳಿ ನರಳಿ ಬೆಂಡಾಗಿ ಹೋಗಿರೋದು, ಕುಗ್ಗಿ ಹೋಗಿರೋದು. ಆ ತಾಯಿ ಮಂಜುಳಮ್ಮ ಸಾವನ್ನಪ್ಪಲಿಕ್ಕೆ ಕಾರಣವೇ ಈ ರಾಘವೇಂದ್ರ ಈ ರೀತಿಯಾದಂಥ ಕೃತ್ಯವನ್ನು ಮಾಡಿದ್ದಾನಲ್ವ ಅನ್ನೋದನ್ನ ನೆನಪು ಮಾಡಿಕೊಂಡು ಈಗ ದರ್ಶನ್ ಅವರ ಈ ಕೊಲೆ ಕೇಸ್ ವಿಚಾರವಾಗಿ ಎಲ್ಲರ ಬದುಕುಗಳು ಬೀದಿಗೆ ಬರ್ತಾ ಇದೆಯಲ್ಲ, ಈಗ ಕಳೆದು ಹೋದಂಥ ತಾಯಿಯ ಸಾವು ಇದೆಯಲ್ಲ, ಆ ಸಾವನ್ನು, ಆ ಜೀವವನ್ನು ವಾಪಸ್ ತಂದುಕೊಡ್ಲಿಕ್ಕೆ ದರ್ಶನ್ ರವ್ರಿಗೆ ಸಾಧ್ಯವಿಲ್ಲ. ಅನುಕುಮಾರ್ ಅವರ ತಂದೆಯೂ ಕೂಡ ಅಷ್ಟೇ, ಚಂದ್ರಪ್ಪ, ಆತನು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದಾಗ ಇದೇ ಅನುಕುಮಾರ್ ಅವರು ಕೋರ್ಟ್ನ ಅನುಮತಿಯ ಮೇರೆಗೆ ಚಿತ್ರದುರ್ಗಕ್ಕೆ ಹೋಗಿ ಕೊನೆಯ ಕ್ಷಣಗಳನ್ನು ನೋಡ್ಕೊಂಡು ಬಂದಿದ್ದರು. ಕೊನೆಯ ಕ್ಷಣಗಳಲ್ಲಿ ತಂದೆಯ ಮುಖವನ್ನು ನೋಡ್ಕೊಂಡು ಬಂದಿದ್ದರು. ಎಲ್ಲರೂ ಕೂಡ ಪೊಲೀಸ್ ಕಸ್ಟಡಿಲಿ ಎಲ್ಲರೂ ಫ್ರೀಯಾಗಿ ತಂದೆಯನ್ನು ಅಪ್ಕೊಳ್ಳೋ ಹಾಗಿರಲಿಲ್ಲ, ಮನಸ್ಸು ಬಿಚ್ಚಿ ಅಳೋ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ಆ ಥರದ ಪರಿಸ್ಥಿತಿ. ಸುತ್ತಮುತ್ತ ನೆರೆದಿದ್ದವರು ಅವನನ್ನು ನೋಡ್ತಾ ಇದ್ದಿದ್ದು ಆರೋಪಿ ಸ್ಥಾನದಲ್ಲೇ. ಅಂತಹ ಪರಿಸ್ಥಿತಿ ಯಾವ ಮಗನಿಗೂ ಕೂಡ ಬರಬಾರ್ದು. ಇಲ್ಲಿ ಕೂಡ ಅಷ್ಟೇ, ಈ ಕುಟುಂಬಗಳು ಅಷ್ಟೇ, ಕೂಲಿ ಮಾಡಿ ಬದುಕ್ತಾ ಇದ್ದಂಥ ಫ್ಯಾಮಿಲಿ, ಹೊಟ್ಟೆ ಬಟ್ಟೆಗೂ ಕೂಡ ಇನ್ನೂ ಅಷ್ಟು ಕಂಫರ್ಟ್ ಸುಖಕರವಾದಂಥ ಕುಟುಂಬಗಳು ಅಲ್ವೇ ಅಲ್ಲ. ಇದೀಗ ತಾಯಿಯ ಅಂತ್ಯ ಸಂಸ್ಕಾರಕ್ಕೂ ಕೂಡ ಮತ್ತೆ ಕೋರ್ಟ್ ಅನುಮತಿಯ ಪಡೆದು ರಾಘವೇಂದ್ರ ಬರಬೇಕಾದಂಥ ಪರಿಸ್ಥಿತಿ ಇರೋದು. ಕೋರ್ಟ್ನಲ್ಲಿ ಅನುಮತಿ ಪಡೆದು ಮತ್ತೆ ಕೊನೆಯ ಕ್ಷಣಗಳನ್ನಾದರೂ ತಾಯಿಯ ಮುಖವನ್ನಾದರೂ ಕೊನೆಯ ಕ್ಷಣಗಳಲ್ಲಿ, ಕೊನೆಯ ದಿನಗಳಲ್ಲಿ ತಾಯಿಯನ್ನು ಸುಖವಾಗಿ ನೋಡ್ಕೊಳ್ಬೇಕಾಗಿದ್ದಂಥ ಮಕ್ಕಳು ಈ ರೀತಿಯಾಗಿ ಬಂದು ತಾಯಿಯನ್ನು ಕೊನೆಯ ಕ್ಷಣಗಳಲ್ಲಿ ಬಂದು ಆಕೆಯ ಮುಖವನ್ನು ನೋಡಿಕೊಂಡು ಕೊಟ್ಟಂಥ ಸಮಯದಲ್ಲಿ ನೋಡಿಕೊಂಡು ವಾಪಸ್ ಹೋಗಬೇಕಾದ ಪರಿಸ್ಥಿತಿ ಇದೆಯಲ್ಲ, ಅದು ಎಂಥ ಮಕ್ಕಳಿಗೂ ಬರಬಾರ್ದು, ಎಂಥ ತಂದೆ ತಾಯಿಗಳಿಗೂ ಕೂಡ ಈ ಥರದ ಪರಿಸ್ಥಿತಿ ಬರಬಾರ್ದು, ಮಕ್ಕಳು ಇರಬಾರ್ದು ಅಂತ ಅನಿಸ್ಬಿಡುತ್ತೆ. ದರ್ಶನ್ ಅವರ ವಿಚಾರವಾಗಿ ಏನೆಲ್ಲ ಈ 17 ಜನ ಆರೋಪಿಗಳಲ್ಲಿ ಯಾರೆಲ್ಲ ಈ ಕಂಬಿಯ ಹಿಂದೆ ಇದ್ದಾರಲ್ವ, ಆರೋಪಿ ಸ್ಥಾನದಲ್ಲಿ ಇದ್ದಾರಲ್ವ, ಎಲ್ಲರ ಬದುಕು ಇದೇ ರೀತಿಯಾಗಿರೋದು. ಎಲ್ಲರ ಬದುಕು ಅಷ್ಟೇ, ಯಾರೂ ಕೂಡ ಐಷಾರಾಮಿ ಬದುಕನ್ನು ಲೀಡ್ ಮಾಡ್ತಾ ಇಲ್ಲ, ಸುಖಕರವಾದಂಥ ಕುಟುಂಬದಲ್ಲಿಲ್ಲ, ಎಲ್ಲರ ಬದುಕು ಬಡತನದಲ್ಲೇ ಇರೋದು, ಎಲ್ಲರೂ ಕೂಡ ಕೂಲಿ ನಾಲಿಯನ್ನೇ ಮಾಡಿ ಬದುಕ್ತಾ ಇರೋದು. ಆದರೆ ಇದಕ್ಕೆಲ್ಲದಕ್ಕೂ ಕೂಡ ದರ್ಶನ್ ನ್ಯಾಯ ಒದಗಿಸ್ತಾರಾ ಅನ್ನೋ ಪ್ರಶ್ನೆ ಹೇಳುತ್ತೆ. ಜೊತೆಗೆ ಅವರ ಸಾವನ್ನು, ಅವರ ಪ್ರಾಣವನ್ನು ಮತ್ತು ವಾಪಸ್ ತಂದು ಕೊಡ್ತಾರಾ ಅಂತ ಅನ್ನೋ ಪ್ರಶ್ನೆಗಳು ಹೇಳುತ್ತೆ ಸಹಜವಾಗಿ. ನೋಡೋಣ, ಈಗ ಸದ್ಯಕ್ಕಂತೂ ಅವ್ರ ತಾಯಿ ಸಾವನ್ನಪ್ಪಿದ್ದಾರೆ. ಆ ಮಂಜುಳಮ್ಮನನ್ನು ನೋಡಲಿಕ್ಕೆ ಕೋರ್ಟ್ ಅನುಮತಿ ಕೊಡುತ್ತಾ ಅಥವಾ ರಾಘವೇಂದ್ರ ಹೋಗಿ ನೋಡ್ಕೊಂಡು ಬರ್ತಾರಾ, ಕೊನೆಯದಾಗಿ ತಾಯಿಯ ಮುಖವನ್ನು ನೋಡ್ಕೊಂಡು ಬರ್ತಾರಾ? ಈ ಕೇಸ್ ಇನ್ನು ಯಾವ ಹಂತಕ್ಕೆ ಹೋಗುತ್ತೆ, ಯಾರೆಲ್ಲ ಬದುಕುಗಳು ಏನೆಲ್ಲ ಆಗುತ್ತೆ ಈ ಕೇಸ್ ಕೊನೆಯ ಅಂತಿಮ ಘಟ್ಟವನ್ನು ತಲುಪೋದ್ರೊಳಗೆ ಅನ್ನೋದನ್ನ ನಾವೆಲ್ಲರೂ ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.